ಇಡೀ ಎಂಟೈರ್ ಕರ್ನಾಟಕನೇ Rajath Bigg Boss, Rajath sir Bigg ಬಾಸ್ಗೆ ಯಾರು ಅಂತ ಎಲ್ಲ ಗೊತ್ತಾಗಿದೆ.
ಹೌದು
ಸರ್ ಹೇಳಿ ಸರ್, ನೀವು ಹೋಗಿದ್ರಿ, ಸೌಜನ್ಯ ತಾಯಿನ ಮೀಟ್ ಆಗಿದ್ರಿ.
ಹೌದು.
ಬಟ್ ಆ ಟೈಮಲ್ಲಿ ಬಂದಾಗ ಅವರು ಎಂತಕ್ಕೆ ಅಟ್ಯಾಕ್ ಮಾಡಿದ್ರು ಅಂತ ಎಲ್ಲರದೊಂದು ಇಡೀ ಒಂದು ಕ್ವಶನ್ ಅದು. ಹಾಂ ಹೇಳಿ ಸರ್, ಹೇಳಿ ಸರ್.
ಅಲ್ಲ, ಹೇಳಿದ್ನಲ್ಲ ಸರ್ ಎಂತಕ್ಕೆ ಅಟ್ಯಾಕ್ ಮಾಡಿದ್ರು ಅಂತ. ಅವರು ತುಳುಲ್ ಮಾತಾಡಿದ್ದಕ್ಕೆ ನನ್ಗೆ ಅರ್ಥ ಆಗಿಲ್ಲ ಕ್ಲಾರಿಟಿಯಿಂದ. ಬಟ್ ಆದ್ರೆ ಕ್ಷೇತ್ರದ ಹೆಸರು ಹಾಳು ಮಾಡ್ತಿದ್ದೀರಾ ಅಂತ ಹೊಡೆದಿದ್ದಂತೂ ಸತ್ಯ.
ಹಾಂ ಹೇಳಿ ಸರ್. ಹೌದು ಹೌದು.
ಆಮೇಲೆ ಅದು ಕ್ಯಾಮ್ರಾ ಗಿಮ್ರಾ ಎಲ್ಲ ಹೊಡೆದಾಕಿದ್ದಾರೆ, ಇಂಟರ್ವ್ಯೂ ತಗೊಂಬಾರ್ದು ಅಂತ.
ನನಗೆ ನಿಮ್ಮ ಮೇಲೆ ಬೇಜಾರಿಲ್ಲ ಅಲ್ಲ, ನಾನು ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ನಾನೊಂದು ಅಭಿಪ್ರಾಯ ಇಟ್ಟವನು. ಅಂದರೆ ನಾವು ಸಣ್ಣದರಲ್ಲಿ ಅಲ್ಲಿ ಹುಟ್ಟಿ ಬೆಳೆದ ಕಾರಣ ನಾವು ತಿಂಗಳಿಗೊಮ್ಮೆ ಹೋಗ್ತೀವಿ, ನನಗೆ ಎಲ್ಲ ಬಗ್ಗೆ ಅಭಿಪ್ರಾಯ ಇದೆ.
ಹ್ಞೂ
ನಾನು ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ನನಗೆ ಇಷ್ಟುವರೆಗೂ ನನಗೇ ನನ್ನ ಕ್ಲಾರಿಟಿ ಸಿಕ್ಕಿಲ್ಲ.
ಹ್ಞೂ
ಹಂಗಂತೇಳಿ ನಾನು ರಜತ್ ಸರ್ ಹತ್ರ ಕೇಳೋದೇನೆಂದರೆ, ನಾನೇನು ಮೀಡಿಯಾದವನಲ್ಲ, ನಾನು ನಿಮ್ಮ ಹತ್ರ ಮಾತಾಡಿ ಇದನ್ನು ಇಡೀ ಪಬ್ಲಿಸಿಟಿ ಮಾಡಬೇಕು ಅಂತ ನನಗೆ ಉದ್ದೇಶ ಇಲ್ಲ.
ಹ್ಞೂ
ಬಟ್ ನಾನು ಕೇಳೋದಾದರೆ, ನೀವು ಬಂದು ಈ ಥರ ಗಲಾಟೆ ಆಯಿತು ಅಂತಲ್ಲ ಇಡೀ ಊರೇ ಇಡೀ ಕರ್ನಾಟಕನೇ ಹಬ್ಬಿಸ್ತಿದ್ಯಲ್ಲ, ಈಗ ಸರ್ ನಿಮ್ಮ ಸ್ಟ್ಯಾಂಡ್ ಏನು ಅಂತ ನನ್ನ ಒಂದು ಪ್ರಶ್ನೆ.
ಹ್ಞೂ ಸರ್,
ನೀವು ಸೌಜನ್ಯ ಈಗ
ನಾನು ಬಂದು ಅಲ್ಲಿ ಜಗಳ ಮಾಡಬೇಕು ಅಂತ ನಾನು ಬಂದವನಲ್ಲ.
13 ವರ್ಷದಿಂದ ಹೋರಾಟ ನಡೀತಿದ್ದೆ, ರಜತ್ತಿಗೆ ಅದರ ಬಗ್ಗೆ ಗೊತ್ತಿಲ್ಲ.
ಹ್ಞೂ
ಈಗ ರಜತ್ ಬಂದು ಕಲ್ಲಾಡಿಸ್ತಿದ್ದಾನೆ, ಕೋಲಾಡಿಸ್ತಿದ್ದಾನೆ ಅಂತ ಸುಮಾರು ಜನ ಹತ್ರ ಬಾಯಿ ಬಿಟ್ರು ಸರ್.
ಸರಿ.
ಸರ್ ಅದಕ್ಕೆ
13 ವರ್ಷದಿಂದ ಸರ್, 13 ವರ್ಷದಿಂದ ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೂ ಇದ್ರ ಬಗ್ಗೆ ಹೋರಾಟ ಮಾಡಿದವನು, ಇದ್ರ ಬಗ್ಗೆ ಧ್ವನಿ ಎತ್ತಿದವನು, ಇದ್ರ ಬಗ್ಗೆ ಮಾತಾಡಿದವನು. ಅದು ಹಲವಾರು ಜನ ಪ್ರೆಸ್ ಅವ್ರಿಗೆ ಗೊತ್ತು.